Hi guys, welcome back to Food and Fun YouTube channel. ಇವತ್ತು ಮರುವೈ ಸುಕ್ಕ ಮಾಡೋಣ ಅಂತ ಅಂದ್ಕೊಂಡಿದ್ದೇವೆ. ಸೊ ಈಗ ನಾವು ನೋಡಿ ಸ್ಪೈಸಿಯಾಗಿ ಹೇಗೆ ಕಾಣ್ತಾ ಉಂಟು ನೋಡಿ. ಅದಕ್ಕೆ ಈಗ 2 ಟೊಮೆಟೊ, 2 ಈರುಳ್ಳಿ, ಆಮೇಲೆ ಸ್ವಲ್ಪ ಕಾಯಿಮೆಣಸು, ಕೊತ್ತಂಬರಿ ಸೊಪ್ಪು ಇಟ್ಕೊಂಡಿದ್ದೇನೆ ಸೈಡಲ್ಲಿ. ಆಮೇಲೆ ಒಂದು ಮುಷ್ಟಿ ಆಗುವಷ್ಟು ಕೊತ್ತಂಬರಿ ಬೀಜ, ಆಮೇಲೆ ಸ್ವಲ್ಪ ಜೀರಿಗೆ, ಅದಕ್ಕಿಂತ ಸ್ವಲ್ಪ ಕಡಿಮೆ, ಆಮೇಲೆ ಸ್ವಲ್ಪ ಸಾಸಿವೆ, ಆಮೇಲೆ ಸ್ವಲ್ಪ ಮೆಂತ್ಯ, ಆಮೇಲೆ ಕರಿಬೇವು, ಇಷ್ಟು ಹಾಕಿ ಮತ್ತು ಸ್ವಲ್ಪ ಅರಶಿನ ಹುಡಿ, ಆಮೇಲೆ ಸ್ವಲ್ಪ ಖಾರಕ್ಕೆ ಎಂತ ಕರಿಮೆಣಸು ಉಂಟಲ್ಲ ಅದೊಂದು 4ರಿಂದ 5 ತಗೊಂಡು ಮಿಕ್ಸಿಯಲ್ಲಿ ನೀರು ಹಾಕದೆ ಚೆನ್ನಾಗಿ ಪುಡಿ ಮಾಡ್ಕೋಬೇಕು. ನೋಡಿ, ಪುಡಿ ಆದಾಗ ಅದು ಹೀಗೆ ಆಗ್ತದೆ. ಆಮೇಲೆ ನೆಕ್ಸ್ಟ್ ಇಲ್ಲಿ ಮರುವಾಯಿ ನೋಡುವ. ಇದನ್ನೊಂದು ಪಾತ್ರೆಗೆ ಹಾಕಿ ಅದರಲ್ಲಿ ಹೊಯ್ಗೆ ಇರ್ತದೆ, ಅದಕ್ಕೆ ಸ್ವಲ್ಪ ಚೆನ್ನಾಗಿ ತೊಳಿಬೇಕು. ನೋಡಿ, ದೊಡ್ಡ ದೊಡ್ಡದುಂಟು, ಮೊನ್ನೆ ತಗೊಂಡಿದ್ದದ್ದು ಸಣ್ಣದಿತ್ತು, ಇವತ್ತು ದೊಡ್ಡದಿದೆ. ನೋಡಿ, ಇದನ್ನು ಹೇಗೆ ತೊಳಿಬೇಕು ನೋಡಿ, ಚೆನ್ನಾಗಿ ತೊಳಿಬೇಕು. ನಾವು ತೊಳೆಯುವಾಗಲೇ ಅದರದ್ದು ಹೊಯ್ಗೆ ಇದ್ದದ್ದು ಮುಕ್ಕಾಲು ವಾಸಿಯಷ್ಟು ಹೋಗ್ತದೆ. ನೋಡಿ, ಹೀಗೆ ಒಮ್ಮೆ ತೊಳೆದು ಚೆನ್ನಾಗಿ ತೊಳೆದಾದ್ಮೇಲೆ ಅದರದ್ದು ನೀರನ್ನು ಚೆಲ್ಲಬೇಕು. ನಂತರ ಹಾಗೆ 2ರಿಂದ 3 ಸಲ ನೀರು ಚೇಂಜ್ ಮಾಡಿ ನೋಡಿ ಚೆಂದ ಮಾಡಿ ತೊಳಿಬೇಕು. ನಂತರ ನಾವು ಅದಕ್ಕೆ ಒಂದು ಅದು ಮರುವಾಯಿ ಮುಳುಗುವಷ್ಟು ನೀರನ್ನು ಹಾಕಿ, ಮರುವಾಯಿಗೆ ಕನ್ನಡದಲ್ಲಿ ಎಂತ ಹೇಳ್ತಾರೆ ಗೊತ್ತಿಲ್ಲ ನಮಗೆ, ಹೀಗೆ ಮುಳುಗುವಷ್ಟು ನೀರನ್ನು ಹಾಕಿ ನಮ್ಮದು ಬೇರೆ ಎಲ್ಲ ಕೆಲಸ ಅಡುಗೆ ಇದು ಅದರದ್ದು ಎಲ್ಲ ರೆಡಿ ಆಗುವ ತನಕ ನೀರಲ್ಲಿ ಹಾಕಿ ಇಡಬೇಕು. ಅದರದ್ದು ಹೊಯ್ಗೆ ಎಲ್ಲ ಅಡಿಯಲ್ಲಿ ಅದು ಸಂಗ್ರಹ ಆಗ್ತದೆ. ಮತ್ತು ಈ ಕಡೆ ನೋಡಿ, ಈಗ ಸ್ವಲ್ಪ ಹುಣಸೆಹಣ್ಣು ನಾನು ಎಷ್ಟು ತಗೊಂಡಿದ್ದೆ ನೋಡಿ, ಇದನ್ನು ನೀರಲ್ಲಿ ಹಾಕಿ ಇಡಬೇಕು. ಬಿಸಿ ನೀರು ಕೂಡ ಆಗ್ತದೆ, ತಣ್ಣೀರು ಕೂಡ ಆಗ್ತದೆ. ಅದರಲ್ಲಿ ಹಾಕಿ ಸೈಡಲ್ಲಿ ಇಡಬೇಕು. ಆ ನಂತರ ಒಂದು ಪಾತ್ರೆ ಅಂತ ಇದು ನೋಡಿ, ನಾವಿವತ್ತು ಮಣ್ಣಿನ ಪಾತ್ರೆ ತಗೊಂಡಿದ್ದೇವೆ. ನಾವಿಲ್ಲಿ ಬಿಸಲೆ ಅಂತ ಹೇಳ್ತೇವೆ ಅದಕ್ಕೆ. ಸೊ ಅದಕ್ಕೆ ಸ್ವಲ್ಪ ಬಿಸಿ ಆಗುವಾಗ ಎಣ್ಣೆಯನ್ನು ಹಾಕಿ, ಎಣ್ಣೆ ಕುದೀತಾ ಇರುವಾಗ ಬೆಳ್ಳುಳ್ಳಿ ಹಾಕಬೇಕು ಒಂದು 4, ನಂತರ ಸಾಸಿವೆ, ಆಮೇಲೆ ಕರಿಬೇವು, ನಂತರ ಸ್ವಲ್ಪ ಶುಂಠಿ. ಅದು ಅಂದರೆ ಮರುವಾಯಿ ಹೇಳ್ತೇವಲ್ಲ, ಅದು ತುಂಬ ಗ್ಯಾಸ್ಟ್ರಿಕ್. ಸೊ ಅದಕ್ಕೆ ನಾವು ಶುಂಠಿ ಎಲ್ಲ ಹಾಕಬೇಕು. ಕರಿಮೆಣಸು ಕೂಡ ಅದಕ್ಕೆ ಹಾಕೋದು, ಖಾರ ಕೂಡ ಹಾಕಬೇಕು ಅಂತ, ಮತ್ತು ಗ್ಯಾಸ್ಟ್ರಿಕ್ ಆಗ್ತದೆ ಅಂತ. ಸೊ ನೋಡಿ, ಈಗ ಅಷ್ಟಾಯ್ತಲ್ಲ. ಅದರ ನಂತರ ಅದಕ್ಕೆ ನಾವು ಕಟ್ ಮಾಡಿಟ್ಟಂಥ ಕಾಯಿಮೆಣಸು, ಆಮೇಲೆ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆಗ್ತಾ ಬರುವಾಗ ಸ್ವಲ್ಪ ನೋಡಿ ಕಟ್ ಮಾಡಿಟ್ಟಂಥ 2 ಟೊಮೆಟೊವನ್ನು ಕೂಡ ಹಾಕೋದು. ಈಗ ನೋಡಿ, ಎಣ್ಣೆಯಲ್ಲಿ ಇದು ಸಾಫ್ಟ್ ಆಗಬೇಕು, ಚೆನ್ನಾಗಿ ಬೇಯ್ತಿದೆ ನೋಡಿ. ಮತ್ತು ಇದಕ್ಕೆ ಸ್ವಲ್ಪ ಅರಶಿನ, ಒಂದು ಸ್ವಲ್ಪ ಈರುಳ್ಳಿ ಫ್ರೈ ಆಗುವಾಗ ಸ್ವಲ್ಪ ಅರಶಿನ ಹಾಕಬೇಕು. ನೋಡಿ, ಈಗ ಕಲರ್ ಚೇಂಜ್ ಆಗ್ತಾ ಬಂತು ಅದರದ್ದು.
ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ, ಟೊಮೆಟೊ, ಕಾಯಿ ಮೆಣಸೆಲ್ಲ, ಶುಂಠಿ ಎಲ್ಲ ಹಾಕಿದ್ದೇವಲ್ಲ ಅದಕ್ಕೆ, ಅದೊಂದು ಫುಲ್ ಫ್ರೈ ಆಗುವಾಗ ಅದೇ ಪರಿಮಳ ಬರ್ತದೆ. ಈಗ ನೋಡಿ, ನಾವು ನೀರಲ್ಲಿ ಹಾಕಿ ಇಟ್ಟಿದ್ವಲ್ಲ ಮರುವಾಯಿ, ಅದನ್ನು ನಾವು ಒಮ್ಮೆಲೆ ನೀರಿನ ಜೊತೆನೇ ಅದಕ್ಕೆ ಹಾಕಬಾರ್ದು. ನೋಡಿ, ಹೀಗೆ ಕೈಯಲ್ಲಿ ನಾವು ಮೇಲಿಂದ ತೆಗೆದು ತೆಗೆದು ಅದಕ್ಕೆ ಹಾಕಬೇಕು. ಹಾಕುವಾಗ ನಾವು ಗ್ಯಾಸ್ ಸ್ಟವ್ ಉಂಟಲ್ಲ, ನಾವು ಲೋ ಫ್ಲೇಮಲ್ಲಿ ಇಡಬೇಕು. ಈಗ ನೋಡಿ, ಮರುವಾಯಿ ಎಲ್ಲ ಹಾಕಿ ಆಯಿತು, ಚೆನ್ನಾಗಿ ಮಿಕ್ಸ್ ಆಗಬೇಕು. ಮರುವಾಯಿ ಹಾಕಿದ ನಂತರ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು, ನಾವು ಮೊದಲಿಗೆ ಸ್ವಲ್ಪ ಅರಶಿನ ಹಾಕಿರ್ತೇವಲ್ಲ, ಅದು ಸ್ವಲ್ಪ ಹಾಕಿರ್ತೇವೆ, ಮತ್ತು ಇದಕ್ಕೆ ಇನ್ನೊಂದು ಸ್ವಲ್ಪ ಹಾಕಬೇಕಿಲ್ಲ, ಆದರೆ ಅದು ತುಂಬ ಸ್ಮೆಲ್ ಬರ್ತದೆ ಒಂಥರ. ಅದಕ್ಕೆ ನೋಡಿ, ಈಗ ಒಂದು ಸ್ಪೂನ್ ಫುಲ್ ಹಾಕಿದ್ವಿ ಅರಶಿನ. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಬೇಕು. ಮತ್ತು ಮರ್ವಾಯಿ ಸುಕ್ಕ ಅಂತ ಮಾಡುವಾಗ ಅದಕ್ಕೆ ನಾವು ಉಪ್ಪು ಫಸ್ಟೇ ಹಾಕಬಾರ್ದು, ಲಾಸ್ಟಲ್ಲಿ ನೋಡಿಕೊಂಡು ಉಪ್ಪು ಹಾಕಬೇಕು, ಅದರಲ್ಲಿ ಉಪ್ಪು ಇರ್ತದೆ. ಸೊ ಈಗ ನೋಡಿ, ಚೆನ್ನಾಗಿ ಮಿಕ್ಸ್ ಆಗಬೇಕು. ನಂತರ ನಾವು ಮೆಣಸಿದ್ದು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೇನೆ. ಅದಕ್ಕೆ ಮೆಣಸನ್ನು ಬೇಯಿಸ್ಕೊಂಡು ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಹಾಕಿದ್ದೇನೆ, ಅದನ್ನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೇನೆ. ಇಲ್ಲಿ ಪೌಡರ್ ಆಗಲೇ ನಾವು ತೋರಿಸಿದ್ದೇವಲ್ಲ ಅದು. ಈಗ ನೋಡಿ, ನಾವು ಪೇಸ್ಟ್ ಮಾಡಿದ್ದನ್ನು ಇಡ್ಬೋದು ಫ್ರಿಜ್ಜಲ್ಲಿ. ಇದು ಫ್ರಿಜ್ಜಲ್ಲಿ ಇಟ್ಟು ಕೂಡ ನಾವು ಹಾಕ್ಬೋದು, ಇನ್ನೊಂದು ಸಲಕ್ಕೆ ಯೂಸ್ ಆಗ್ತದೆ ಹೆಚ್ಚಾದರೆ. ಈಗ ನೋಡಿ, ಮಣ್ಣಿನ ಪಾತ್ರೆ ಅಲ್ವಾ, ಅಷ್ಟೇನು ಬಿಸಿಯಾಗಿರುವುದಿಲ್ಲ, ಕೈಯಲ್ಲಿ ಹಿಡ್ಕೋಬೋದು. ಆದರೆ ಮತ್ತೆ ಮತ್ತೆ ಆಗುವಾಗ ಅದು ಸ್ವಲ್ಪ ಜಾಸ್ತಿ ಬಿಸಿ ಆಗ್ತದೆ. ಈಗ ನಾನು ನೋಡಿ ಕೈಯಲ್ಲಿ ಹಿಡ್ಕೊಂಡಿದ್ದೇನೆ. ಆದರೆ ನಾವು ಬೇರೆ ಅಲ್ಯೂಮಿನಿಯಂ ಪಾತ್ರೆಯಲ್ಲೆಲ್ಲ ಹಿಡ್ಕೊಂಡು ಮಾಡುವಾಗ ಇದರಲ್ಲಿ ಮಾಡಬಾರ್ದು, ಸ್ವಲ್ಪ ಜಾಗ್ರತೆಯಿಂದ ಮಾಡಬೇಕು. ಈಗ ಮಿಕ್ಸ್ ಆದ ನಂತರ ಮೆಣಸು ಹಾಕಿದ್ವಲ್ಲ, ಮೆಣಸಿದು ಪೇಸ್ಟ್ ಮಿಕ್ಸ್ ಆದ ನಂತರ ಇದಕ್ಕೆ ಹುಣಸೆ ಹಣ್ಣು ನೀರಲ್ಲಿ ಹಾಕಿಟ್ಟಿರ್ತೇವಲ್ಲ, ಅದನ್ನು ಕೂಡ ಹಾಗೆ ಇದಕ್ಕೆ ಹಾಕಬೇಕು. ಆ ಟೈಮಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಆಗಬೇಕು. ಇದು ನೋಡಿ, ಹೇಗೆ ಮಿಕ್ಸ್ ಆಗ್ತಾ ಉಂಟು ನೋಡಿ. ಅದರಲ್ಲಿ ಸ್ವಲ್ಪ ನೋಡಿ, ಈಗ ಉಪ್ಪು ನೋಡಿ, ಸ್ವಲ್ಪ ಉಪ್ಪು ನೋಡಿ ನಮಗೆ ಎಷ್ಟು ಬೇಕು ಅಂತ ಅಂದಾಜಲ್ಲಿ ಹಾಕಬೇಕು, ಜಾಸ್ತಿ ಹಾಕಲೇಬಾರ್ದು, ಲಾಸ್ಟ್ ತನಕ ಕಾಯಬೇಕು. ಈಗ ನೋಡಿ, ಪುಡಿ ಮಾಡಿಟ್ಟಂತಹ ಹುಡಿ ಉಂಟಲ್ಲ, ಅದನ್ನು ಕೂಡ ಹಾಕೋದು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋದು. ನೋಡಿ, ಮಿಕ್ಸ್ ಮಾಡ್ತಾ ಇದ್ದೇನೆ, ಕುದಿ ಬರ್ತಾ ಇದೆ ಮಿಕ್ಸ್ ಮಾಡುವಾಗ ಕೂಡ. ಮತ್ತು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಪುಡಿ ಹಾಕ್ಬೋದು. ಮತ್ತು ನೋಡಿ, ಇದು ತೆಂಗಿನಕಾಯಿ. ತೆಂಗಿನಕಾಯಿ ಈಗ ಜಾಸ್ತಿ ಏನು ಹಾಕಲಿಲ್ಲ, ಜಾಸ್ತಿ ನಮಗೆ ಸುಕ್ಕ ಜಾಸ್ತಿ ಸುಕ್ಕ ಥರ ಬೇಕಾದರೆ ತೆಂಗಿನಕಾಯಿ ಜಾಸ್ತಿ ಹಾಕ್ಬೋದು. ಈಗ ನೋಡಿ, ತೆಂಗಿನಕಾಯಿಗೆ ಸ್ವಲ್ಪ ಕರಿಬೇವು, ಆಮೇಲೆ ಸ್ವಲ್ಪ ಒಂದು ಅರಶಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಅದನ್ನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಗ್ರೈಂಡ್ ಮಾಡಿದ್ದನ್ನು ಕೂಡ ಅದಕ್ಕೆ ಹಾಕೋದು ನೋಡಿ. ಹಾಕಿದ ನಂತರ ಇದನ್ನು ಕೂಡ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾವು ಕೋಳಿ ಸುಕ್ಕ ಮಾಡುವಾಗ ಹೇಗೆ ಚೆನ್ನಾಗಿ ತೆಂಗಿನಕಾಯನ್ನು ಮಿಕ್ಸ್ ಮಾಡ್ತೇವೆ ನೋಡಿ, ಹಾಗೆ ಇದನ್ನು ಕೂಡ ಹಾಗೆ ನೋಡಿ ಮಿಕ್ಸ್ ಆಗ್ತಾ ಇದೆ. ನೋಡುವಾಗಲೇ ತಿನ್ನುವ ತಿನ್ನುವ ಅಂತ ಆಗ್ತದಲ್ಲ, ಅಷ್ಟೇನು ಖಾರ ಆಗಿರಲಿಲ್ಲ ನೋಡಿ. ಚೆನ್ನಾಗಿ ಮಿಕ್ಸ್ ಆದ ನಂತರ ನೋಡಿ, ನಾವು ಸೈಡಲ್ಲಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಕಟ್ ಮಾಡ್ತಾ ಇದ್ದಾರೆ. ಕೊತ್ತಂಬರಿ ಸೊಪ್ಪು ತುಂಬ ಸಣ್ಣದಾಗಿ ಕಟ್ ಮಾಡಬೇಕು. ನಮಗೆ ಅಷ್ಟು ಪೇಷನ್ಸ್ ಇದ್ದರೆ ಸಣ್ಣದಾಗಿ ಕಟ್ ಮಾಡಿ ಕುತ್ಕೋಬೋದು, ಟೈಮ್ ಇದ್ದರೆ. ಈಗ ನೋಡಿ ಅದನ್ನು ಕೂಡ ಹಾಗೆ ಚೆನ್ನಾಗಿ ಹಾಕೋದು. ಹಾಕಿದ ಮೇಲೆ ಅದನ್ನು ಕೂಡ ಹಾಗೆ ಫುಲ್, ಕೆಲವೊಬ್ಬರು ಹಾಗೆ ಕೊತ್ತಂಬರಿ ಸೊಪ್ಪು ಮೇಲ್ಗಡೆ ಹಾಕಿ ಅದಕ್ಕೆ ಬಾಯಿ ಮುಚ್ಚಳ ಮುಚ್ಚಿಡ್ತಾರೆ, ನಾವು ಮಿಕ್ಸ್ ಮಾಡ್ತೇವೆ. ಮಣ್ಣಿನ ಪಾತ್ರೆ ಇದ್ದು ಎಷ್ಟು ರುಚಿ ಆಗ್ತದೆ ಅಂತ ಹೇಳಿದರೆ ಮಾಡಿ ತಿನ್ನುವಾಗಲೇ ಗೊತ್ತಾಗೋದು ಅದರದ್ದು ರುಚಿ. ನಾವು ಅಲ್ಯೂಮಿನಿಯಂ ಪಾತ್ರೆಯಲ್ಲಿ ಮಾಡುವುದಕ್ಕೆ ಮತ್ತು ಮಣ್ಣಿನ ಪಾತ್ರೆಯಲ್ಲಿ ಮಾಡುವುದಕ್ಕೆ ತುಂಬ ಡಿಫ್ರೆನ್ಸ್ ಇದೆ. ಹಳ್ಳಿ ಕಡೆ ಎಲ್ಲ ಜಾಸ್ತಿ ಇದರಲ್ಲೇ ಮಾಡ್ತಾರೆ. ನಾವು ಯಾವಾಗಲಾದ್ರೂ ಒಮ್ಮೆ ಮಾಡ್ತೇವೆ. ನಮ್ಮದು ಅಮ್ಮನ ಮನೆಯಲ್ಲೆಲ್ಲ ಯಾವಾಗಲೂ ಮಣ್ಣಿನ ಪಾತ್ರೆಯಲ್ಲೇ ಮಾಡ್ತಾರೆ ಸುಕ್ಕ ಎಲ್ಲ ಮಾಡುವಾಗ, ಕೋಳಿ ಸುಕ್ಕ ಎಲ್ಲ ಮಾಡುವಾಗ. ನಾವಿವತ್ತು ಇದು ತಂದಿಟ್ಟದಿತ್ತು, ಹೇಗೆ ಆಗ್ತದೆ ನೋಡುವ ಅಂತ ಮಾಡಿದ್ದು. ಇಷ್ಟೇ ಗೈಸ್ ನೋಡಿ, ಇನ್ನು ಬಾಯಿ ಮುಚ್ಚಲು ಮುಚ್ಚಿ ಇಟ್ಟು ಅಷ್ಟೆ. ಇವತ್ತಿನ ಕೋಳಿ ಸುಕ್ಕ, ಸಾರಿ ಮರ್ವಾಯಿ ಸುಕ್ಕ ರೆಸಿಪಿ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.